ಇದು ಮೆಡಿಸಿನ್ ಕೊಟ್ಟಿದ್ದಾನೆ ನನಗೆ. ಅದಾದಮೇಲೆ ನಾನು ತುಂಬ ಜೋರಾಗಿ ಅಳ್ತಾ ಇದ್ದೀವಿ. ನಾನು ಅವ್ರಿಗೆ ಹೇಳಿದ್ದೀನಿ, ಇದು ಏನು ನೀನು ನನಗೆ ಫೋರ್ಸ್ಫುಲಿ ಮಾಡಿದ್ಯಾ ಅಂತ. ಇಲ್ಲ ಇಲ್ಲ, ನೀನು ಟೆನ್ಷನ್ ತಗೊಳ್ಬಾರ್ದು, ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತೀನಿ. ಇನ್ನು ಅದು 5 ಡೇಸ್ ಕೋರ್ಸ್ ಸರ್, ಮೆಡಿಕೇಷನ್ದು 5 ಡೇಸ್ ತಗೊಳ್ಬೇಕು. ಸರ್ ಹೇಳಿದ್ರು ಒನ್ ಟ್ಯಾಬ್ಲೆಟಲ್ಲಿ ಏನಾಗಲ್ಲ, ಇವತ್ತು ಏನಾಗಲಿಲ್ಲ, ನೀನು ಟೆನ್ಷನ್ ತಗೊಳ್ಬಾರ್ದು, ಎಲ್ಲ ಕರೆಕ್ಟಾಗಿ ಆಗುತ್ತೆ ಅಂತ. ನಾನು ಸರಿ ಅಂತ. ಅದಾದಮೇಲೆ ನಾವು ಗೋಲ್ಡನ್ ಪಾಮ್ಸ್ಗೆ ಹೋಗಿದ್ದೀನಿ. ಅಲ್ಲೇ ಆ ಏರಿಯಲ್ಲಿ ಒಂದು ರಿಸಾರ್ಟ್ ಇದೆ. ಅವ್ರು ಅಲ್ಲೇ ನನ್ನ ಕಾಮ್ ಡೌನ್ ಮಾಡಿ, ಇಲ್ಲ ಯಾರು ಕೇಳಬೇಡ, ಏನಾಗಲ್ಲ, ನಾನು ಫುಲ್ ರೆಸ್ಪಾನ್ಸಿಬಿಲಿಟಿ ತಗೊಳ್ತೀನಿ ಅಂತ ಎಲ್ಲ ನನಗೆ ಸಮಾಧಾನ ಮಾಡಿಕೊಂಡು, ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಮನೆಗೆ ಬಂದಿದ್ದೀನಿ. ಒನ್ ವೀಕಲ್ಲಿ ನನಗೆ ಬ್ಲೀಡಿಂಗ್ ಶುರು ಆಗಿ ಅಬಾರ್ಷನ್ ಆಗಿದೆ ಒನ್ ಟ್ಯಾಬ್ಲೆಟಲ್ಲಿಯೇ. ಸೊ ನಾನು ಅವ್ರಿಗೆ ಕಾಲ್ ಮಾಡಿದ್ದೀನಿ. ಕಾಲ್ ಮಾಡಿ ನಾನು ಅವ್ರಿಗೆ ಹೇಳಿದ್ದೀನಿ ಕಿ ಇದೇನು, ಲೈಕ್ ನೀನು ಹೇಳಿದೆ ಒನ್ ಟ್ಯಾಬ್ಲೆಟ್ಲಿ ಏನಾಗಲ್ಲ, ಅದು ನನಗೂ ನನ್ನ ಡಾಕ್ಟರ್ ಫ್ರೆಂಡ್ ಆ ಥರನೇ ಹೇಳಿದರು, ಏನು ಮಾಡೋಕ್ಕಾಗಲ್ಲ, ನೀನು ವೀಕ್, ಮೋಸ್ಟ್ಲಿ ನಿನ್ನ ಬಾಡಿ ವೀಕ್ ಇರ್ಬೋದು ಅಂತ ಹೇಳಿದರು. ಸೊ ನೀನು ಯಾಕೆ ಟೆನ್ಷನ್ ತಗೊಳ್ತಾ ಇದೀಯ, ನಾನು ನಿನ್ನ ಮದುವೆ ಮಾಡ್ತೀನಿ ಅಲ್ಲ, ಇದು ಒಂದು ಬ್ಯಾಡ್ ಡ್ರೀಮ್ ಥರ, ಇದನ್ನ like forget it, like let it go, forget it ಅಂತ ಹೇಳಿದರು. ಅದಾದಮೇಲೆ ನಾವು ರಿಲೇಷನ್ಶಿಪ್ಪಲ್ಲೇ ಇದ್ದೀವಿ, ನಾರ್ಮಲ್ ಆಗಿ ಎಲ್ಲ ಇದ್ದೀವಿ. ನನಗೆ ಒಂದು ಕಾಲ್ ಬಂತು.